Hi everyone, welcome back to the new vlog. ಈಗ ಹಾಸ್ಪಿಟ್ಲಿಗೆ ಹೊಂಟೀನಿ ನೋಡ್ರಿ. ಪೇನ್ ತಡ್ಕೊಳಕ್ಕೆ ಆಗಲ್ಲ, ಕೈ ನೋಡ್ಲಿಕ್ಕೆ ಗಾಯ ಸ್ವಲ್ಪ ಅನ್ಸಕತ್ತದ, ಬಟ್ ಡೀಪ್ ಆಗ್ಯದ, ಪಸ್ ಆಗ್ಯದನೋ ಗೊತ್ತಿಲ್ಲ, ಬಟ್ ಭಾಳ ಪೇನ್ ಅದ. ಒಂದು ಇಂಜೆಕ್ಷನ್ ಮಾಡ್ತಾರೆ ಅಂತ ಹೇಳಿ ನೋಡ್ಕೊಂಡು ಬರಮ್ ನಡಿ ಅಂತ ಹೇಳಿ ಹೊಂಟೀವಿ ನಾನು ಇವರು. ಆಮೇಲೆ <coughs> ಸಾರಿ, ಶ್ರೇಯಸ್ ಇನ್ನೊಂದು ಮನ್ಯಾಗ ಬಿಟ್ಟು ಹೋಗ್ಯಾನ, ಸೊ ಅದನ್ನು ಕೊಟ್ಟು ಬರ್ಬೇಕು ಸ್ಕೂಲಿಗೆ ಒಯ್ದು ಮರ್ತು. ಈಗ ಹೊಂಟೀವಿ. ಆಂಟಿ ಬಂದಾರ, ಪಾತ್ರೆ ತೊಳಿಲಾಗತ್ತಾರ. ಅವ್ರದ್ದಾದ ತಕ್ಷಣ ಬಿಡ್ತೀವಿ ಮನೆ, ಹೋಗಿ ಬರ್ತೀವಿ. ಬಂದ್ಮೇಲೆ ಏನೇನಾಯ್ತು ಅಂತ ಹೇಳ್ತೀನಿ ಅಂಥೇಳಿ ಎಲ್ಲೋ ಹೋಗಾರ ನೋಡ್ರಿ. ಈಗ ಬಂದರು, ಅಲ್ಲಿ ಹೊಂಟ್ರ, ಹಿಂಗೆ ಮಾಡ್ತಾರ. ಈಗ ಬಂದು ನೋಡ್ರಿ ಮನೆಗೆ. ಇಂಜೆಕ್ಷನ್ ಏನು ಮಾಡಲಿಲ್ಲ ಅವರು, ಆ್ಯಂಟಿಬಯೋಟಿಕ್ ಕೊಟ್ಟರು ಟ್ಯಾಬ್ಲೆಟ್, ಆಮೇಲೆ ಇನ್ನೊಂದು ಪೇನ್ ಕಿಲ್ಲರ್ ಕೊಟ್ಟರು. ಸೊ ಮಾಯಿಲಾಗತ್ತದ ಅಷ್ಟೇ, ಕಡಿಮೆ ಆಗ್ತದ, ನೀರು ಹಚ್ಚಬೇಡ್ರಿ ಅಂತ ಹೇಳ್ಯಾರ. ಸಮ್ಮು ಇನ್ನೂ ಬಂದಿಲ್ಲ ನೋಡ್ರಿ, ಯಾಕೋ ಸಮ್ಮುನ್ ಸಲಗೆ ವೇಟ್ ಮಾಡ್ಲಾಗತ್ತೀನಿ. ಇಷ್ಟೊತ್ತಿಗೆ ಬರ್ತಿಳು, ಮತ್ತು ಇವತ್ತಿನ ಬಂದಿಲ್ಲ ಯಾಕೋ. ಮೊದಲು ಬೆಂಗಳೂರಾಗ ಹೆಂಗಿತ್ತಂದ್ರೆ ಮನೆ ಮನೆಗೆ ಹಲಸಿನ ಹಣ್ಣಿನ ಗಿಡಗಳಿದ್ದು, ಈಗೆಲ್ಲ ಗಿಡಗಳು ಕಡಿಲಾಗತ್ತಾರ. ಹಲಸಿನ ಹಣ್ಣು ನೋಡ್ರಿ ಇದು, ಇವ್ರಿಗೆ ಇಷ್ಟ ಅಂತ ಹಂಗಾಗಿ ತೊಗೊಂಬಂದಾರ. ಇದು 50 ರೂಪಾಯಿದದ ಇದು ಪೂರಾ. ನೋಡ್ಬೇಕು ಹೆಂಗೆ ತಿಂತಿ, ಬರೀ ತಿಂತಾರೋ ಏನು ಮತ್ತೆ ಇದ್ರಲ್ಲಿ ಏನರ ಮಾಡಂತಾರೋ ಗೊತ್ತಿಲ್ಲ. ನಾನು ಕೇಳಿಲ್ಲ, ಈಗ ತೊಗೊಂಬಂದೀವಿ ನಾ ಹೊರಗಿಂದ ಹೋಗಿ. ಹಾಗೆ ಹಾಸ್ಪಿಟಲ್ಗೆ ಹೋಗಿದ್ದೇವಲ್ಲ, ಅಲ್ಲೇ ಬಾಜುನೇ ಇದ್ದು ತೊಗೊಂಬಂದೀವಿ. ನೋಡ್ಬೇಕು ಹಾಗೆ ತಿಂತಾರೋ ಏನರ ಅದ್ರದ್ದು ಸ್ವೀಟ್ ಮಾಡಂತಾರೋ, ಅದ್ರ ಸ್ವೀಟ್ ಮಾಡಂತಾರೋ ಏನು ಅದ್ರದ್ದು ಏನರ ಮತ್ತು ಭಾಳ ವೆರೈಟಿ ಮಾಡ್ತಾರೆ ಇದ್ರಾಗ, ಅದ್ರಾಗ ಹಲಸಿನ ಹಣ್ಣಿಂದು. ಸೊ ಹಂಗೆ ಏನರ ಮಾಡಂದ್ರಂದ್ರೆ ಅದು ಮಾಡಬೇಕು. ಅವಾಗ ಎಷ್ಟು ಸಿಗ್ತೀವಿ ರೀ. ನಮ್ಮಮ್ಮ ಮೊದ್ಲು ಬಾಡಿಗೆ ಇದ್ದ ಮನ್ಯಾಗ ಹಲಸಿನ ಹಣ್ಣಿನ ಗಿಡ ಭಾಳ ದೊಡ್ಡದಿತ್ತು. ಇಳಿಸೋದು ಸರ್ತಿಗೊಮ್ಮೆ ಏನಿಲ್ಲ ಅಂದರೂ 4-5 ಗಿಡಗಳು, ಇದು ದೊಡ್ಡ ದೊಡ್ಡ ಹಣ್ಣುಗಳು ಇಳಿಸ್ತಿದ್ರು. ಒಂದು ಹಣ್ಣು ಇವರಿಗೆ ಕೊಡ್ತಿದ್ರು ಪೂರಾ ಮಮ್ಮಿಯವ್ರಿಗೆ. ಎಷ್ಟು ಬರ್ತಿತ್ತು ಅದ್ರಲ್ಲಿಂದ ಅಂತಂದ್ರೆ ಬಿಚ್ಚ ಕೈಗೆ ಎಣ್ಣೆ ಹಚ್ಕೊಂಡು ಬಿಚ್ಚಬೇಕು ನೋಡ್ರಿ ಅದು, ಇಲ್ಲಾಂದ್ರೆ ಕೈಗೆಲ್ಲ ಎಣ್ಣೆ ಹಚ್ಕೋತದ. ಅದು ಅಂದ್ರೆ ಜಿಗಿ ಜಿಗಿ ಇರ್ತದೆ, ಭಾಳ ಅಂಟ್ಕೋತದ ಅಂಥೇಳಿ ಏನು ಮಾಡ್ತಾರೆ, ಕೈಗೆ ಎಣ್ಣೆ ಹಚ್ಚಿ ಆಮೇಲೆ ಬಿಚ್ತಾರದು. ಒಳಗಿಂದ ಇಷ್ಟಿಷ್ಟೇ ಹಣ್ಣುಗಳೆಲ್ಲ ಬೀಜ ಥರ ಇರ್ತಾವೆ. ಅದು ಬಿಚ್ಚಿ ಅದರಿಂದ ಭಾಳ ತಿಂತಿದ್ದೆವು ಅವಾಗ ಮಮ್ಮಿ ಮನೆಗೆ ಬಂದಾಗ. ಬಟ್ ಈಗ ಅಷ್ಟು ಎಲ್ಲಿ ಕಾಣಿಸಲೇ ಆಗ್ಯಾವ, ಗಿಡಗಳೇ ಕಾಣಿಸಲೇ ಆಗ್ಯಾವ. ನಮ್ಮ ಬಿಲ್ಡಿಂಗ್ನಾಗ ಒಂದು ಬಾಜು ಅದ ಹಲಸಿನ ಹಣ್ಣಿನ ಗಿಡ. ಯಾರು ಕಡಿತಾರೋ ಯಾರು ಬಿಡ್ತಾರೋ ಯಾರು ತೊಗೋತಾರೋ ಒಂದು ಗೊತ್ತಿಲ್ಲ. ಸೊ ಹಾಗಾಗಿ ಯಾವಾಗ ತಿನ್ಬೇಕು ಅನಿಸ್ತಾ ಸುಮ್ಮ ಅದು ನೋಡ್ಕೋತ ಕುಂದ್ರದಕ್ಕಿನ್ನ ಯಾವಾಗ ಸಿಗ್ತಾವೆ ಅಲ್ಲಿ ಅದು ಸ್ವಲ್ಪ ಸ್ವಲ್ಪ ತಂದು ತಿನ್ನೋದೇ ಚಲೋ ಅದು. ಬೆಳಗ್ಗೆ ಬೇಗ ಎದ್ದಿರ್ತಾಳಲ್ಲ, ಅದಕ್ಕೆ ಟಿವಿ ನೋಡ್ತಾ ನೋಡ್ತಾ ಇಲ್ಲೇ ಮಲ್ಕೊಂಡ್ಬಿಟ್ಟದ ನೋಡ್ರಿ. ಹಿಂಗೆ ಎಚ್ಚರ ಆಯ್ತು ಆಕಿಗೆ. ಒಳ ಮಲ್ಕೊ ನಡಿಮ್ಮ, ನೋಡಿ ಒಳ ಮಲ್ಕೊ ನೋಡಿ, ಬೀಳಂಗಿದ್ ಕೆಳಗೆ ಅಮ್ಮ. ಚಲೋ
ಬೋರ್ ಆಗ್ತಿತ್ತು.
ಹೋಮ್ವರ್ಕ್ ಮಾಡು.
Later.
ಏ ಅಮ್ಮ, ನಿನಗೂ ಬೇಕಾ? ನಿನಗೂ ಬೇಕಾ ಬ್ರೆಡ್? ಹಂಗೆ ಮಾಡ್ಕೊಡ್ಲ ನಿನಗೂ? ಬೇಡ, ಹಂಗೆ ತಿಂತಿ. ಏನು ಬೇಕು ಮತ್ತೆ?
ಇಲ್ಲಿ ಇದು ಪ್ರಾಬ್ಲಮ್ ಅದ ಇಲ್ಲಿ ವೋಲ್ಟೇಜ್.
ವೋಲ್ಟೇಜ್ ಪ್ರಾಬ್ಲಮ್ ಅದ, ಹೌದು.
ಅದಕ್ಕೆ AC ಹಂಗೆ ಆಲತ್ತವ ನಮ್ಗೆ ಯಾಕಂದ್ರೆ.
ಏ, ಅದು ಕೊಟ್ಟ ಮೇಲೆ ಒಂದು ಸರ್ತಿ ಕೊಟ್ಟ ಮೇಲೆ ಇಲ್ಲ ವಾಪಸ್ ಇಸ್ಕೊಬಾರ್ದು ಯಾವುದೇ ಆಗಲಿ.
ಇಲ್ಲ, ನಂದು ಬೇಕು.
ಅದು ಒಳ್ಳೇದಲ್ಲ ನೋಡಿ, ಹೇಳ್ತೀನಿ ನಾ.
ಅದ್ ನಂದೇ ಇದೆ.
ಒಮ್ಮೆ ಇದು ಬೇಕು.
ಆಪಲ್ ಶ್ರೇಯಸ್ ಚರೋಳಿ ಅಂತ ಇದೆ.
ಅಂದರೆ ಎಲ್ಲ ನಿಂದೇನಾ? ಅವಳದೇನೋ ಬೇಡವಾ ಅದು?
ನಾ ಕೊಡ್ತೀನಿ, ಅದು ವಾಚ್ ಕೀ ಕೊಡ್ತೀನಿ.
ಅದು ಬೇಡ ನಂಗೆ.
ಹಾಂ.
ಅವ ನಂಗೆ ಕೊಟ್ಟಿದ್ದೆ, ಇದು ನಂದು ಐತಿ ಈಗ.
ಯಾಕೆ?
ಏ, ಇರಲಿ, ಅದು ಗರ್ಲ್ಸಿಗೆ ಚೆನ್ನಾಗಿ ಕಾಣಿಸುತ್ತೆ ಅದು.
ಅದು ವಾಚ್ ನೀವು ಇಟ್ಕೊ.
ಏನು ಜಗಳ ಆಡ್ತೀರಮ್ಮ ಎಷ್ಟಿಷ್ಟಕ್ಕ? ಇರಲಿ ಬಿಡು, ಮಲ್ಕೋರಿ, ಟೈಮ್ ಆಗ್ಯದ. ರಾತ್ರಿ 11 ಗಂಟೆ ಆಗ್ಲಕತ್ತದ ನೋಡ್ರಿ. ಎಲ್ಲ ಕೆಲಸ ಮುಗೀತು ನಂದು ಕಿಚನ್ದಂದು. ಇನ್ನೊಂದು ಏನಂದ್ರೆ ಇವತ್ತು ಫ್ರಿಜ್ ಮಾಡೋರು ಬಂದಿದ್ರು ರಿಪೇರಿ. ಯಾಕೋ ನೀರು ಸೋರ್ಲಾಗತ್ತಾವ ಅದ್ರಂದು ಕಂಟಿನ್ಯೂಸ್ ಆಗಿ ಕೆಳಗಿನ ನೀರು ಬರ್ಲಾಗತ್ತೀವು ಯಾಕಂಥೇಳಿ. ಅದಕ್ಕೆ ಇವತ್ತು ನಾಳೆ ಭಾಳ ನಡ್ದವ ನೋಡ್ರಿ, ಸುಮ್ಮನೆ ಯಾಕಂಥೇಳಿ ಅವ್ರಿಗೆ ಕರ್ಸಿದ್ದೆವು. ಗೋದ್ರೇಜ್ ಅದ ಇದು, ಗೋದ್ರೇಜ್ದವ್ರಿಗೆ ಕರ್ಸಿದ್ದೆವು. ಗೋದ್ರೇಜ್ ಅವ್ನು ತೊಗೊಂಡು ಮತ್ತು 15 ವರ್ಷ, ಈ ಡಿಸೆಂಬರ್ ಜನವರಿ ಬಂದ್ರೆ 15 ವರ್ಷ ಆಗ್ತದೆ ತೊಗೊಂಡು. ಸೊ ಅದಕ್ಕೆ ಸುಮ್ಮನೆ ಯಾವುದಕ್ಕೂ ಒಂದ್ಸಲ ಸರ್ವಿಸಿಂಗ್ ಮಾಡ್ಸೋದು ಒಳ್ಳೇದಂಥೇಳಿ ಕರ್ಸಿದ್ದೆವು. ಅವ್ರೇನಂದ್ರು, ಏನೂ ಆಗಿಲ್ಲ ಅದಕ್ಕೆ, ಚಲೋನೇ ಅದ, ಹಿಂದೇನೋ ಐಸ್ ಆಗಿತ್ತು ಏನೋ ಹೇಳಿದ್ರು, ಅದು ಗೊತ್ತಾಗ್ಲಿಲ್ಲ ನನಗೆ ಇವ್ರಿದ್ರು ಅದ್ರ. ಸೊ ಹಾಗಾಗಿ 2 ದಿವಸ ಬಂದಿಡ್ಲಿಕ್ಕೆ ಹೇಳ್ಯಾರ. 2 ದಿವಸ ಬಂದಿಟ್ಟು ನೋಡ್ರಿ, ಅದು ತಾನೇ ಸರಿ ಆಗ್ತದೆ, ಫ್ರಿಜ್ಜಿಗೆ ಏನೂ ಆಗಿಲ್ಲ, ಚಲೋ ಅದ ಅಂತ ಹೇಳಿದ್ರು. ಅದು ಹಂಗಿರೋ ಸಲ್ಯಾಗ ನಾ ಹಾಲು ತರಿಸಿಲ್ಲ ಇವತ್ತು. ಇನ್ನೊಂದು ಏನಂದ್ರೆ ಮಕ್ಳಿಗೆ ಇವತ್ತೇ ಹಾಲು ಬೇಕಾಗ್ಯಾವ, ದಿನ ಇರ್ತಾವ ಅವಾಗ ಕೇಳಲ್ಲ, ಈಗ ಹಾಲು ಕೊಡು ಅಂತ ಜಗಳ ತೆಗ್ದಾರ. ಹಾಲು ಇಲ್ಲಪ್ಪ ಅಂತಂದ್ರೆ ಆಯ್ತಮ್ಮ ಬಿಡಿ ಅಂತ ಹೋಗಿ ಸೆಟ್ಕೊಂಡು ಮಲ್ಕೊಂಡು. ನಾನು ಮೊದಲೇ ಜಗಳ ಬಂದಿತ್ತು ಅವನಿಗೆ, ಹಾಗಾಗಿ ಅವ್ರ ತಂಗಿ ಮೇಲೂ ಜಗಳಕ್ಕೆ ಬೀಳಗತ್ತಾನ. ಸೊ ನೋಡ್ಬೇಕು, ನಾಳೆಗೆ ನಾಡ್ದು 2 ದಿನ ಬಂದು ಇಡಬೇಕು, ಬಂದಿಟ್ಟ ಮೇಲೆ ಆಮೇಲೆ ಚಲೋ ಆಗ್ತದನ ಅಂತ ಹೇಳಿ ನೋಡ್ಬೇಕು ಒಂದ್ಸತಿ. ಊಟ ಅದೆಲ್ಲ ಆಯ್ತು ನೋಡ್ರಿ, ಊಟ ಆಯಿತು, ಕೆಲಸ ಆಯ್ತು. ಈಗ ಏನಂದ್ರೆ ಹೋಗಿ ಮಲ್ಕೊಳ್ಳೋದೆ, ಮತ್ತು ಬೆಳಗ್ಗೆ ಬೇಗ ಏಳೋದಿರ್ತದಲ್ಲ ಅವ್ರು ಟಿಫನ್ ಮಾಡ್ಲಕ್ಕ. ಸೊ ಮತ್ತೇನು ಬೇಕಮ್ಮ ನಿಂಗೆ?
ಏನಿಲ್ಲ,
ಮತ್ತೆ ಕಿಚನ್ದಾಗ ಬಂದು
ಸುಮ್ಮನೆ ಬಂದು.
ಸುಮ್ಮನೆ ಬಂದಿದಿ. ಹಾಗೆ ನಾ ಎಲ್ಲಿದ್ದೀನಂತ ಹಾಗೆ ಹುಡ್ಕ್ಯಾಡ್ಕೋತ ಬರ್ತಿರ್ತಾರ. ಆಯ್ತು ನೋಡ್ರಿ, ಈಗ ಹೋಗಿ ಮಲ್ಕೊಳ್ಳೋದೇ ಅದ. ಅವ್ರ ಅಣ್ಣ ಮಲ್ಕೊಂಡ್ರು ಈಕಿ ನಿದ್ದೆ ಬಂದಿಲ್ಲ ನೋಡ್ರಿ. ಈಗ ಇನ್ನ ನೋಡ್ಕೋತ ಕೂತಾಳ, ನಾ ಮಲ್ಕೊಂಡಾಗೆ ಮಲ್ಕೋತಾಳ. ಇನ್ನ ನಿದ್ದೆ ಬಂದಿಲ್ಲ. ಮಲ್ಕೊ ಅಂದ್ರೆ ಕುತ್ಗಿ ಬರ್ತದ. ಒಟ್ಟು ಬೆಳಗನ ಕೂಡ್ರಿ ಇಟ್ಟೆ ಎಚ್ಚರ ಅಂದ್ರೆ ಬೆಳಗನ ಕೂಡ್ತಾರ. ಮತ್ ಮುಂಜಾನೆ ಟೈಮ್ ಆಗತ್ತು, ಏಳ್ರಿ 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 ಅಂತ ಹಂಗೆ ಮಲ ಮಲ ಎಬ್ಬಿಸ್ತಾನೆ ಇರ್ಬೇಕು. ಈ ಕಡೆ ಇನ್ನ ಇವ್ರದ್ದು ವರ್ಕ್ ಮುಗ್ದಿಲ್ಲ, ಈಗ ಶಟ್ ಡೌನ್ ಆಯ್ತದು.
ಹಿಂಗೆ ನೋಡ್ರಿ ಬೆಳಗನ. Hi, good morning, welcome back. So ಬೆಳಗ್ಗೆ ಬೇಗ ಎದ್ದಿನಿ ನೋಡ್ರಿ. ಬೇಗ ಎದ್ದು ಈಗ 6:30 ಆಗ್ಯದ. 6:30 ಅಷ್ಟಿಗೆ ಇಷ್ಟೆಲ್ಲ ಕೆಲಸ ಆಗ್ಯದ ನಂದು. ಕಿಚನ್ ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡ್ಕೊಂಡಿನಿ ಇಷ್ಟೊತ್ತು ತಿಕ್ಕಿ ತಿಕ್ಕಿ ಎಲ್ಲ. ಹಾಲು ಉಕ್ಕಿದ್ದು ನಿನ್ನೆ, ಹಾಲು ಉಕ್ಕಿ ಅಂದರೆ ನಿನ್ನ ಮ್ಯಾಲ ಮ್ಯಾಲಿಂದ ತೊಳ್ಕೊಂಡಿದ್ದ, ಬಟ್ ಡೀಪಾಗಿ ಈಗ ಬೆಳಗ್ಗೆ ಎದ್ದು ಕ್ಲೀನ್ ಮಾಡ್ಕೊಂಡಿನೆಲ್ಲ. ಏನವ್ರಿಗೆ ಟಿಫನ್ ರೆಡಿ ಮಾಡ್ಬೇಕೀಗ. ಟಿಫನ್ ಮಕ್ಕಳು ರೆಡಿ ಆಗ್ಲಾಗತ್ತಾರ. ಟಿಫನ್ ರೆಡಿ ಮಾಡಿ ಅವ್ರಿಗೆ ಕಳಿಸ್ದಂದ್ರೆ ಆಮೇಲೆ ಇನ್ನೊಂದು ಏನಂದ್ರೆ ಇವತ್ತು ನಮ್ಮ ಬ್ಲಡ್ ಟೆಸ್ಟ್ ಅಂದ್ರೆ ಬಾಡಿ ಚೆಕಪ್ಪಿಗೆ ಹೊಂಟ್ರ, ಬುಕ್ ಮಾಡೀವಿ ಇವತ್ತು, ಸುಮ್ಮನೆ ಇರಲಿ ಅಂಥೇಳಿ. 6 ಮಂತ್ಸ್ ಬ್ಯಾಕ್ ಒಂದು ಸರ್ತಿ ಮಾಡಿಸಿದ್ವಿ. ಸೊ ಇವತ್ತು ಮತ್ತೆ ಬುಕ್ ಮಾಡ್ಯಾರ ಇವರು. ಮಮ್ಮಿ ಅಂದ್ಲು ನಂದು ಮಾಡ್ರಿ, ಮತ್ತು ಅಲ್ಲಿ ಒಬ್ಬಕ್ಕಿನ ಸಲಗೆಲ್ಲೇ ಅಲ್ಲಿ ಬರ್ತಾರ, ಅಲ್ಲೆಲ್ಲಿ ಮಾಡಲಿ ಅಂಥೇಳಿ. ಸೊ ಅವರು ಇಲ್ಲಿಗೆ ಹೊಂಟಾಳ ಮಮ್ಮಿನೂ. ಬರ್ತಾರೆ ಇನ್ನು 8 o'clock 8:30ವರೆಗೂ ಬಂದಿರ್ತಾರೆ ಅವರು. ಸೊ ಈಗ ಬೇಗ ಬೇಗ ಮಾಡಿ ಮಕ್ಳಿಗೆ ಕಳಿಸ್ದಂದ್ರೆ ಈಗಿನ ಕೆಲಸ ಡನ್ ಅನ್ನೋದು. ಇದು ನಿಂಬೆ ಹಣ್ಣಿಂದದ ಹೋಗಲಾಗ್ಯದ. ಸೊ ತಿಕ್ಕಿ ತಿಕ್ಕಿ ಕ್ಲೀನ್ ಮಾಡ್ಬೇಕು ಅದಕ್ಕೂ. ಇಷ್ಟ ಆಗ್ಯದ ನೋಡ್ರಿ, ಇಷ್ಟರ ಮಟ್ಟಿಗೆ ಆಗ್ಯದ ಕೆಲಸ. ಈಗ ಅವ್ರಿಗೆ ಊಟ ಇಷ್ಟು ರೆಡಿ ಮಾಡಿ ಟಿಫನ್ ಕಟ್ಟದಂದ್ರೆ ಸ್ಕೂಲಿಗೆ ಕಳಿಸ್ದಂದ್ರೆ ಅರ್ಧ ಕೆಲಸ ಮುಗ್ದಂಗೆ ನನ್ನ ಬೆಳಗ್ಗೆದು. ರೆಡಿನಾಮೋ? ಹಾಂ, ಈಗೇನು ತಲೆ ಒಂದು ಬಾಚ್ಕೋಬೇಕಾ? ಹ್ಞೂ ಆಯ್ತು. ಅಣ್ಣಂದು ಇವತ್ತು ಅದು ನೆನಪಲ್ಲೇ ಒಯ್ರಿ, ಮತ್ತೆ ಬಿಟ್ಟು ಹೋಗ್ಬೇಡ್ರಿ. ನಿನ್ನೆ ಅವು ಚಾರ್ಟ್ ಪೇಪರ್ ಬಿಟ್ಟು ಹೋಗ್ಯಾನಂಥೇಳಿ ಅಷ್ಟು ಕಷ್ಟಪಟ್ಟು ಹೋಗಿ ಸ್ಕೂಲ್ವರೆಗೂ ಕೊಟ್ಟು ಬಂದೀವಿ. ಮತ್ತು ಟೀಚರ್ಸ್ ಏನು ಹೇಳ್ತಾರಂತ, ಆ ಕಲರ್ ಇಲ್ಲ ಬೇರೆ ಕಲರ ಚೇಂಜ್ ಮಾಡೀವಿ, ಬೇರೆ ತೊಗೊಂಬ ಅಂತಾರಂತ. ಏನು ಮಾಡ್ಬೇಕು ಹೇಳ್ರಿ, ಹಿಂಗೆ ಹೇಳೋರು ತಪ್ಪಂತ ಅಲ್ಲ, ಬಟ್ ಈ ಥರ ಮಾಡಿದ್ರೆ ನಮ್ಗೆ ಏನಾಗ್ತದೆ, ಮೊದಲು ತಂದಿದ್ದು ವೇಸ್ಟ್ ಅಲ್ಲ ಅದು. ಮತ್ತು ಅವ್ರು ತೊಗೊಳ್ಳಿಲ್ಲ ಶಾಪ್ನವ್ರು ಅಂದ್ರೆ ಮತ್ತು ಅದು ಮನೆಗೆ ಉಳಿದ್ಬಿಡ್ತದೆ. ಸೊ ಮೊದಲೆಲ್ಲ ಯೆಲ್ಲೋ ಕಲರ್ ಹೇಳಿದರು, ಅದು ಚೇಂಜ್ ಮಾಡಿ ಈಗ ಮತ್ತೆ ಬ್ಲ್ಯಾಕ್ ಕಲರ್ ತೊಗೊಂಬ ಅಂತ ಹೇಳ್ಯಾರಂತ. ಮತ್ತು ನಿನ್ನೆ ಅವ್ರು ಹೋಗಿ ಬ್ಲ್ಯಾಕ್ ಕಲರ್ ತೊಗೊಂಬಂದಾರೆ. ಈಗ ಅವು ನೆನಪಲ್ಲೇ ಕೊಟ್ಟು ಕಳಿಸ್ಬೇಕು ಅವ್ನ ಕೈಲೇ. ದಿನಾಲು ದಿನಾಲು ಸ್ಕೂಲಿಗೆ ಹೋಗಿ ಕೊಟ್ಟು ಬರೋದಂತೂ ಆಲಾರ್ದು, ಮತ್ತು ಕೊಟ್ಟು ಕಳಿಸ್ಬೇಕು ಈಗ ರೆಡಿ ಮಾಡಿ. ನಮ್ಮದು 8:15 ಸ್ಲಾಟ್ ಇತ್ತು, ಬಟ್ ಬೇಗನೆ ಬಂದರು ಅವ್ರು, ಜಲ್ದಿ ಬಂದಾರ, 7:30ಗೆ ಬಂದರು. ಇನ್ನು ಮಕ್ಳಿಗೆ ಇನ್ನೂ ಸ್ಕೂಲೇ ಹೋಗಿರಲಿಲ್ಲ, ಇನ್ನು ಅಷ್ಟೊತ್ತಿಗೆ ಬಂದರು. ಸ್ವಲ್ಪ ಕಿರಿಕಿರಿ ಅನ್ನಿಸ್ತು ಬಂದ ಮೇಲೆ, ಯಾಕಂದ್ರೆ ನಮ್ಮ ದಿನ ಕೆಲಸ ಇರ್ತಾವಲ್ಲ, ಮಕ್ಕಳಿನ್ನ ಹೊರಡ್ಲಿಗತ್ತಿರೋ ಅವ್ರಿಗೆ ರೆಡಿ ಮಾಡಿ ಕಳ್ಸೋದಿತ್ತು, ಅಷ್ಟೊತ್ತಿಗೆ ಬಂದರು. ಏನೂ ಮಾಡ್ಲಿಕ್ಕಾಗಲ್ಲ. ಅವರು ಹೇಳಿದ್ರು ಇಷ್ಟು ಬೇಗ ಯಾಕೆ ಬಂದಿರಿ ಅಂದ್ರೆ ಟ್ರಾಫಿಕ್ ಸಲುವಾಗಿ ಬಂದೀವಿ, ಟ್ರಾಫಿಕ್ ಲೇಟ್ ಆದ್ರೆ ಸುಮ್ಮನೆ ಮತ್ತು ನಿಮಗೆ ಲೇಟ್ ಆಗಬಾರ್ದು ಅಂಥೇಳಿ ಜಲ್ದಿ ಬಂದೀನಿ ಅಂತ ಹೇಳಿದ್ರು. ಸೊ it's okay, ಏನೂ ಮಾಡೋಕ್ಕಾಗಲ್ಲ. ಫಸ್ಟ್ ಅವ್ರದ್ದೇ ಬ್ಲಡ್ ತಕ್ಕೊಂಡ್ರು, ಅದಾದಮೇಲೆ ಅಮ್ಮಂದು, ಅಮ್ಮಂದಾದ್ಮೇಲೆ ನಂದು ತಕ್ಕೊಂಡಿದ್ದು ವಿಡಿಯೋ ಮಾಡಿಲ್ಲ. ನಿಜ ಹೇಳ್ಬೇಕಂದ್ರೆ ಸ್ವಲ್ಪ ಭಯ ಆಗಿತ್ತು ನನಗೆ ಯಾಕೋ ಇವತ್ತು. ಫಸ್ಟ್ ಟೈಮ್ ಏನಲ್ಲ, ಆದರೂ ಒಂದು ಸರ್ತಿ ಸ್ವಲ್ಪ ಅನ್ನಿಸ್ತದಲ್ಲ. ಇದೇನಿಲ್ಲ, ರೆಗ್ಯುಲರ್ ಚೆಕಪ್ ಇದು ಅಷ್ಟೇ. ಇಯರ್ಲಿ ಒನ್ಸ್ ಆರ್ ಟ್ವೈಸ್ ಮಾಡಿಸ್ತಾ ಇರ್ಬೇಕು. ಹಾಗೆ ಏನಾದರೂ ಇದ್ದರೆ ಪಟ್ ಅಂತ ಗೊತ್ತಾಗ್ತದ ಅನ್ನೋದೊಂದು ಕನ್ಸರ್ನ್ ಅಷ್ಟೇ ಅದು.
ಇಷ್ಟ ಆಯ್ತು ನೋಡ್ರಿ. ಇದು ಮಮ್ಮಿ ಇದಾದ ತಕ್ಷಣ ಹಾಗೆ ಹೊರಟು ಬಿಟ್ಲು ನೀರು ಕುಡಿದು. ಇರಲಿಲ್ಲ ಅವಳು. ಒಂದು ಸ್ವಲ್ಪ ಕಾಫಿಯರೇ ಮಾಡ್ತೀನಿ ಅಮ್ಮ ಅಂದ್ರೂ ಇಲ್ಲಿಲ್ಲ, ಬೇಡ ನಂಗೆ ಮನೆಗೆ ಲೇಟ್ ಆಯ್ತು ಹೋಗ್ಲಿಕ್ಕೆ ಅಂತೇಳಿ ಹಾಗೆ ಹೊರಟು ಬಿಟ್ಲು. ಸೊ ಇಷ್ಟ ಆದ್ಮೇಲೆ ಅದೇ ರೆಗ್ಯುಲರ್ ಸ್ನಾನ ಪೂಜೆ ಅದೇ ಎಲ್ಲ ಆಯಿತು ನಮ್ಮದು. ಮಮ್ಮಿದು ನೋಡೇ ನನಗೆ ಸ್ವಲ್ಪ ನಿಜ ಹೇಳ್ಬೇಕಂದ್ರೆ ಆಕಿಂದು ನೋಡೇ ನಂಗೆ ಭಯ ಆಗಿತ್ತದು. ನೋಡಿದ್ರಲ್ರಿ ಏನೇನಾಯ್ತು ಅಂಥೇಳಿ. ಇವತ್ತಿನ ದಿವಸ ಬ್ಲಡ್ ಟೆಸ್ಟ್ ಆಯಿತು ನಮ್ಮದು. ಬ್ಲಡ್ ಸ್ಯಾಂಪಲ್ಸ್ ತೊಗೊಂಡು ಹೋಗ್ಯಾರ. ಸೊ ನಾಳೆ ಬರ್ತದೆ ರಿಪೋರ್ಟ. ಇಷ್ಟ ಆಯ್ತು ಇವತ್ತಿನ ದಿವಸ, ಅಂದ್ರೆ ಬೆಳಗ್ಗೆವರೆಗೂ. ಇನ್ಮೇಲೆ ಬೇರೆ ಕೆಲಸ ಸ್ಟಾರ್ಟ್ ಆಗ್ತದೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಬೇರೆ ವಿಡಿಯೋ ಸ್ಟಾರ್ಟ್ ಆಗ್ತದೆ ನಾಳಿನ ಸಲುವಾಗಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಸಿಕೊಂಡ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.